ಡೆಲ್ಲಿ ವಿರುದ್ಧ ಆರ್ಸಿಬಿ ಸೋತ ನಂತರ WPL ಹೊಸ ಪಾಯಿಂಟ್ಸ್ ಟೇಬಲ್ ಬಿಡುಗಡೆ ಆಗಿದೆ. ಈ ಒಂದು ಪಂದ್ಯಕ್ಕಿಂತ ಮುಂಚೆ rcb ತಂಡ ನಂಬರ್ ಒನ್ ತಂಡವಾಗಿತ್ತು ಪಾಯಿಂಟ್ಸ್ ಟೇಬಲಲ್ಲಿ. ಇದೀಗ ಕೆಳಗಡೆ ಬಂದಿದೆ. ಎಷ್ಟನೇ ಸ್ಥಾನದಲ್ಲಿ rcb ತಂಡ ಇದೆ ಅಂತ ಹೇಳೋದಾದರೆ, ಈ ಒಂದು ಮ್ಯಾಚಲ್ಲಿ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ನಮ್ಮೆಲ್ಲರ ನೆಚ್ಚಿನ ಕ್ರಶ್ ಮಂದನ ಅವರು. ಸೂಪರ್ ಆದಂಥ ಬ್ಯಾಟಿಂಗ್. ಈ ಒಂದು ಮ್ಯಾಚ್ನಲ್ಲಿ ನಮ್ಮ ನಿಮ್ಮ ಕ್ರಶ್ ಮಂದನ ಅವರ ಆರ್ಭಟವೇ ಸ್ಪೋರ್ಟಿವ್ ಅಂತಾನೆ ಹೇಳ್ಬೋದು, ಹಾಗೆಯೇ ಪಾಸಿಟಿವ್ ಅಂತಾನೆ ಹೇಳ್ತೀನಿ. ಇದೀಗ ಪಾಯಿಂಟ್ಸ್ ಟೇಬಲಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಮೇಲ್ಗಡೆ ಬಂದಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ನಂಬರ್ ಒನ್ ತಂಡ, ನೆಟ್ ರನ್ ರೇಟ್ ಕೂಡ ಹೈ ಇದೆ. ನಂಬರ್ ಟೂ ಇದೀಗ R C B. Net run rate ಸ್ವಲ್ಪ ಕಮ್ಮಿ ಆಗಿದೆ ಕಂಪೇರ್ ಮಾಡಿದರೆ rcb ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ಗೆ. ನಂಬರ್ ತ್ರೀ ಇದ್ದಾರೆ ಮುಂಬೈ Indians, number four U P Warriors, number five ಎಂದಿನಂತೆ ಗುಜರಾತ್ ಜೈಂಟ್ಸ್ ಇದ್ದಾರೆ. R C B, Mumbai Indians, Delhi Capitals ಎರಡು ಪಂದ್ಯ ಗೆದ್ದಿವೆ. ಯು ಪಿ ಒಂದು ಪಂದ್ಯ ಗೆದ್ದಿದೆ. ಜಿ ಜಿ ಎರಡು ಸೋತಾಗಿದೆ. rcb ತಂಡ ಕೆಳಗಡೆ ಬಂದಿದೆ. ಬೇಜಾರಾಗುವಂಥ ವಿಷಯನೇ ಇದು. ಆ, ಇದೀಗ R C B versus Mumbai Indians back to back ಪಂದ್ಯವನ್ನ ಆಡ್ತೀವಿ. ಮುಂಬೈ ಇಂಡಿಯನ್ಸ್ ತಂಡ ಕೂಡ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ನಾವು ಒಳ್ಳೆ ಬಾಲಿಂಗ್ ಮಾಡಬೇಕು, ಅವಾಗ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ. ಗೈಸ್, ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನೆಲ್ನ ನೋಡ್ತಿದ್ದೀರಾ. ಇವಾಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ನ ಮಾಡಿ ಗೈಸ್.